ಒಡೆಯು ಮುಂದಾಗಂತರೂ ಹೋಗ್ಲಿಕ್ಕಾಗ್ಲಿಲ್ಲ, ಕಡಿಕೆ ಕಟ್ಟಿ ಪ್ರತಿಷ್ಠಾಪನಾ ಆದ್ಮೇಲಾರ ಹೋಗ್ಬೇಕು ಅಂತ ಹೇಳಿ ಮುದ್ದಾಮ ಹೋದಂತಹ ಕಾರ್ಯಕ್ರಮನೇ ಪ್ರಭು ಶ್ರೀ ರಾಮಚಂದ್ರ ದೇವರ ಅಯೋಧ್ಯೆಯ ಪ್ರತಿಷ್ಠಾಪನೆ. ನನಗ ಅವತ್ತಿನ ದಿವಸ ತಲೆ ಒಳಗ್ ಬಂದಿದ್ದಿಷ್ಟೇ, ಕರಸೇವೆ ಮಾಡ್ಲಿಕ್ಕಂತರೂ ಹೋಗ್ಲಿಕ್ಕೆ ಸಾಧ್ಯ ಆಗ್ಲಿಲ್ಲ, ಕಡಿಕ ಕರಸೇವಾ ಮಾಡಿ ಅದನ್ನ ನಿಲ್ಲಿಸಿದಾದ್ಮೇಲಾರ ನಾನು ಹೋಗ್ಲೇಬೇಕು, ಇಂತಹ ಐತಿಹಾಸಿಕ ಘಟನೆಗೆ ಸಾಕ್ಷಿ ಆಗ್ಲಿಲ್ಲ ಅಂತಂತಂದ್ರೆ ಈ ಜನ್ಮದೊಳಗೆ ಇದ್ದೂ ವ್ಯರ್ಥ ಅಂತ. ಅದಕ್ಕೆ ಸಂಯೋಗ ಅಂತನ್ನುವ ಹಂಗ ನನಗ ಒಂದು ವಿ ಐ ಪಿ ಇನ್ವಿಟೇಷನ್ ಕೂಡ ಬಂತು. ಈ ವಿ ಐ ಪಿ ಇನ್ವಿಟೇಷನ್ ಅನ್ನು ತೆಗೆದುಕೊಂಡು ನಾನು ವಿ ವಿ ಐ ಪಿ ಗತೆ ಅಲ್ಲಿ ಹೋಗಿ ಪ್ರಭು ಶ್ರೀ ರಾಮಚಂದ್ರ ದೇವರ ದರ್ಶನವನ್ನ ಮಾಡಿಕೊಂಡೆ. ಬಹುಶಃ ಎಲ್ಲರಿಗೂ ಲಭಿಸದೇ ಇರುವಂತಹ ಒಂದು ಅದ್ಭುತವಾಗಿರ್ತಕ್ಕಂತಹ ಸನ್ನಿವೇಶ ನನ್ನ ಜೀವನದೊಳಗ ಒದಗಿ ಬಂತು ಅಂತಂತಂದ್ರೆ ಅದು ತಪ್ಪಾಗ್ಲಿಕ್ಕಿಲ್ಲ. ಯಾರು ಇದ್ದಿದ್ದಿಲ್ಲ ಆವತ್ತಿನ ದಿವಸ ರಾಮಚಂದ್ರ ದೇವರ ದರ್ಶನವನ್ನ ಮಾಡಿಕೊಳ್ಳಿಕ್ಕೆ, ಪ್ರತಿಷ್ಠಾಪನೆಯ ಈ ಒಂದು ದಿವ್ಯ ಸೊಗಡನ್ನ ಅನುಭವಿಸ್ಲಿಕ್ಕೆ. ಎಲ್ಲರೂ ತಮ್ಮ ತಮ್ಮ ಭಕ್ತಿ ಭಾವದಲ್ಲಿ ಮುಳುಗೆದ್ದಿದ್ರು. ಅಲ್ಲಿ ಅವತ್ತಿನ ದಿವಸ ನಾವು ನೋಡ್ಬೇಕಾಗಿದ್ದು ಸಜ್ಜನರ ಸಂಘವನ್ನ, ಹಿಂದುತ್ವದ ಏಕೋಭಾವವನ್ನ, ನಮ್ಮಲ್ಲಿರ್ತಕ್ಕಂತಹ ಎಲ್ಲ ಪಂಗಡಗಳನ್ನ ಮರೆತು ಪ್ರಭು ಶ್ರೀರಾಮ ಅಂತನ್ನುವಂತಹ ಒಂದೇ ಒಂದು ಜಾತಿಯನ್ನ ಇಟ್ಟುಕೊಂಡು ಅವನಲ್ಲಿ ಭಕ್ತಿ ಅಂತನ್ನುವಂತಹ ಭಾವವನ್ನು ಇಟ್ಟುಕೊಂಡು ಬಂದಂತವರು ಅದೆಷ್ಟೋ ಜನ. ಅವರಲ್ಲಿ ನಾನೂ ಕೂಡ. ಅಳಿಲ ಸೇವೆ ಅಂತ ಹೇಳಿ ನಮ್ಮ ಸರ್ವಾರ್ಥನ ಸುದ್ದಾನು ಈ ಒಂದು ಪ್ರಭು ಶ್ರೀ ರಾಮಚಂದ್ರ ದೇವರ ದರ್ಶನಕ್ಕೆ ಓಡಿ ಬಂದಿದ್ಲು. ಯಾರು ಇದ್ರು ಅವತ್ತಿನ ದಿವಸ ಅಂತಂದ್ರ ನೀವು ಲೆಕ್ಕ ಹಾಕ್ಲಿಕ್ಕೆ ಸಾಧ್ಯ ಇಲ್ಲ. ಜಗತ್ತಿನ ಎಲ್ಲ ಸಾಧಕರನ್ನ ನಾವು ಅಲ್ಲಿ ನೋಡಿದ್ವಿ. ಎಂತೆಂತಹ ಗುರುಗಳು, ಎಂತೆಂತಹ ಮಹಾನುಭಾವರು, ಎಂತೆಂತಹ ಸನ್ಯಾಸಿಗಳು, ಎಂತೆಂತಹ ಆ ಕಾರ್ಯಗಳನ್ನ ಮಾಡಿದಂತಹ ನೃತ್ಯ ನೃತ್ಯಗಾರರು, ನಾಟ್ಯಪಟುಗಳು, ಇಂತಹ ಕ್ಷೇತ್ರದೊಳಗೆ ಸಾಧನೆ ಮಾಡಿದವರು ಇಲ್ಲ ಅಂತಿಲ್ಲ, ಎಲ್ಲ ಕ್ಷೇತ್ರದೊಳಗೂ ಸಾಧನೆ ಮಾಡಿದಂಥವ್ರು. ಸೊ ಇವ್ರನ್ನೆಲ್ಲ ಗಮನಿಸಿಬಿಟ್ರೆ ನಮಗ ಆಶ್ಚರ್ಯ ಏನು ಅಂತಂದ್ರೆ, ನಾವು ಇವ್ರನ್ನ ನೋಡಿದ್ವ್ಯಾ, ಇವ್ರನ್ನ ನೋಡಿದ್ವ್ಯಾ, ಇವ್ರನ್ನ ನೋಡಿದ್ವ್ಯಾ. ಆದ್ರೆ ಎಲ್ಲಾರ್ಕಿಂತ ಮುಖ್ಯ ಪರಮಾಶ್ಚರ್ಯ ಅಂತಂತಂದ್ರೆ ಪ್ರಭು ಶ್ರೀ ರಾಮಚಂದ್ರ ದೇವರ ದರ್ಶನವನ್ನ ಅವತ್ತಿನ ದಿವಸ ನಾವು ಮಾಡ್ಕೊಂಡ್ವಿ. ನೋಡ್ರಿ, ನೀವು ನೋಡ್ಬೋದು AnupJalota, ಎಂತೆಂತಹ ಹೆಸರುಗಳು ಇವೆಲ್ಲ ಅಂತಂತಂದ್ರ ಇಂತಹ ಹೆಸರು ಸಾಧನೆಯ ಮೇರು ಶಿಖರ. ಈ ಸಾಧನೆಯ ಮೇರು ಶಿಖರಗಳೆಲ್ಲ ಅವತ್ತಿನ ದಿವಸ ಬಂದಿದ್ದು ಪ್ರಭು ಶ್ರೀ ರಾಮಚಂದ್ರ ದೇವರ ದರ್ಶನಕ್ಕೆ. ರಾಮಾಯಣದ ರಾಮನಿಂದ ಹಿಡಿದುಕೊಂಡು ಕೃಷ್ಣನಿಂದ ಹಿಡಿದುಕೊಂಡು ಎಲ್ಲಾರು ಬಂದಿದ್ರಿ, ಇಂಥವ್ರು ಇಲ್ಲ ಅಂತಿಲ್ಲ. ನಿಮ್ಗ ಆಶ್ಚರ್ಯ ಅನ್ನಿಸ್ಬಿಡ್ತದ, ಅಷ್ಟು ಅದ್ಭುತವಾದಂತಹ ಮಹಾನ್ ಕಲಾವಿದರು. ಎಲ್ಲರ ಕಣ್ಣಲ್ಲಿಯೂ ಕೂಡ ಒಂದೇ ಒಂದು ನಾಮ, ಒಂದೇ ಒಂದು ಜ್ಯೋತಿ, ಅದುವೇ ರಾಮನ ಜ್ಯೋತಿ. ಸೊ ಇಂತಹ ಪ್ರಭು ಶ್ರೀ ರಾಮಚಂದ್ರ ದೇವರ ದರ್ಶನವನ್ನ ಮಾಡಿಕೊಂಡು ಬಂದಂತಹ ಸನ್ನಿವೇಶ ನಮ್ಮ ಜೀವನದೊಳಗ ಮರೆಯಲಿಕ್ಕೆ ಸಾಧ್ಯವಾಗದೇ ಇರತಕ್ಕಂತಹ ಸನ್ನಿವೇಶ.
ಎಲ್ಲರಿಗೂ ಇದ್ದದ್ದು ಒಂದೇ, ಅವತ್ತಿನ ದಿವಸ ರಾಮನಾಮ ಪಾಯಸಕ್ಕೆ ಕೃಷ್ಣನಾಮ ಸಕ್ಕರೆ ಅಂತನ್ನುವಂತೆ ಚಪ್ಪಾಳೆಯನ್ನ ತಟ್ಟಿದ್ದೇ ತಟ್ಟಿದ್ದು, ರಾಮನ ದರ್ಶನವನ್ನ ಮಾಡಿಕೊಂಡಿದ್ದೇ ಮಾಡಿಕೊಂಡಿದ್ದು. ಇಂತಹ ಒಂದು ಸಮಯದೊಳಗ, ಅಷ್ಟು ಗದ್ದಲದೊಳಗ, ಲಕ್ಷಾವಧಿ ಜನರ ಮಧ್ಯದೊಳಗ ಆ ಪ್ರಭು ಶ್ರೀರಾಮ ನನ್ನನ್ನ ಗುರುತಿಸಿ, ನನ್ನ ಮನೆಯವರನ್ನ ಗುರುತಿಸಿ, ನನ್ನ ಮಗಳನ್ನ ಗುರುತಿಸಿ, ಬಾರಪ್ಪ ನಿನಗೆ ಒಂದೇ ದಿವಸನೇ ನಿನಗೆ ದರ್ಶನ ಕೊಡ್ತೇನೆ ಅಂತ ಹೇಳಿ ಕರೆದಲ್ಲ. ಬಹುಶಃ ಇದಕ್ಕಿಂತ ದೊಡ್ಡ ಸೌಭಾಗ್ಯ ಮತ್ತೊಂದಿಲ್ಲ. ಕ್ರಿಕೆಟರ್ಸ್ ಬೇಕಂದ್ರೆ ಕ್ರಿಕೆಟರ್ಸ್ ಇದ್ರು, ಆಮೇಲೆ ಸಾಧಕರು ಬೇಕಂದ್ರೆ ಸಾಧಕರಿದ್ರು. ಇವರೆಲ್ಲರ ಮಧ್ಯದಲ್ಲಿ ನನಗೊಂದು ಕುರ್ಚಿ ಮೀಸಲಿತ್ತು. ಬಹುಶಃ ಇದು ನನ್ನ ಅನಂತ ಜನ್ಮದ ಪುಣ್ಯ. ಇಂತಹ ಅನಂತ ಜನ್ಮದ ಪುಣ್ಯ ನನಗೆ ಮತ್ತೊಂದು ಕಡೆಗೆ ನೋಡ್ಲಿಕ್ಕೆ ಸಿಗ್ಲಿಕ್ಕಿಲ್ಲ. ಲಕ್ಷ್ಮಣ ದೇವರು ಹೋದ್ರು, ಈಗ ನೋಡಿದ್ರಿ ರಾಮಾಯಣದ ಲಕ್ಷ್ಮಣ. ಎಲ್ಲರೂ ಕೂಡ ಹೇಳುವಂತಹ ನಾಮ ಒಂದೇ, ಜಯ ಶ್ರೀರಾಮ್, ಜಯ ಶ್ರೀರಾಮ್, ರಘುಪತಿ ರಾಘವ ರಾಜಾರಾಮ್, ಪತೀತ ಪಾವನ ಸೀತಾರಾಮ್, ರಘುಪತಿ ರಾಘವ ರಾಜಾರಾಮ್, ಪತೀತ ಪಾವನ ಸೀತಾರಾಮ್.